ತಾಲೂಕಿನ ಸುಕ್ಷೇತ್ರ ಕರಣಿಗೆಯಲ್ಲಿ ಭಾಗ್ಯವಂತಿ ದೇವಸ್ಥಾನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನದ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕಂತ ಗ್ರಾಮದ ಎಲ್ಲರೂ ಸೇರಿಕೆ ಇವತ್ತೇನದ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಭಾಗ್ಯವಂತಿ ಅಮ್ಮಗೂ ವಿಶೇಷ ಪೂಜೆ ಸಲ್ಲಿಸಿ ಇವತ್ತೇನ ಕರಪತ್ರ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತ ಇಪ್ಪತ್ತೊಂದನೇ ತಾರೀಕು ಪಲ್ಲಕ್ಕಿ ಗಂಗಾಸ್ಥಾನಕ್ಕೆ ಹೋಗ್ತದ. ಮತ್ತೆ ಇಪ್ಪತ್ತೆರಡಕ್ಕೆ ಏನದಂದ್ರೆ ಗಂಗಾಸ್ಥಾನದಿಂದ ಅದ್ದೂರಿ ಪಲ್ಲಕ್ಕಿ ಮೆರವಣಿಗೆ ಆಗ್ತದ. ನಂತರ ಏನದ ಅಂದ್ರೆ ಇಪ್ಪತ್ಮೂರನೇ ತಾರೀಕು ಏನದಂತಂದ್ರೆ ಇವತ್ತು ಏನದ ಗ್ರಾಮೀಣ ಭಾಗದಲ್ಲಿ ಇವು ಭಾಳಷ್ಟು ಯುವಕರು ಏನದ ದುರ್ಚಟ್ಲಿಂದ ಹಾಳಾಗ್ತಾರ. ಹಂಗಾಗಿ ಇಂಥ ದೇವಸ್ಥಾನದಲ್ಲಿ ಏನಾದ್ರೂ ಮಾಡ್ಬೇಕಂತ ಹೇಳಿದ್ರೆ ಈ ಟ್ರಸ್ಟ್ನ ಕಮಿಟಿ ಎಲ್ಲರೂ ಸೇರಿಕೇಸಿ ಏನದಂದ್ರೆ ಕೈ ಕುಸ್ತಿ ಮತ್ತು ಭಾರ ಎತ್ತುವ ಸ್ಪರ್ಧೆ ಇಟ್ಟು ಈ ಭಾಗದ ಮಕ್ಕಳು ಏನ ಯಾವುದು ಯುವಕರಿಗೆ ಎಲ್ಲರಿಗೂ ಅನುಕೂಲ ಆಗ್ಲಂತ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಇದು ಎಲ್ಲ ಜಾತ್ರೆಯಲ್ಲಿ ಮಾಡಿದ್ರು ಕೂಡ ಈಗ ಸಾರ್ವಜನಿಕರಿಗೆ ಹಳ್ಳಿಯಲ್ಲಿರ್ತಕ್ಕಂಥ ಯುವಕರಿಗೆ ಏನದ ಪ್ರೋತ್ಸಾಹ ಮಾಡಿದಂಗೆ ಆತಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸಮಸ್ತ ಕುಲಕೋಟಿ ಭಕ್ತಾದಿಗಳಲ್ಲಿ ಪಾದಪದ್ಮಗಳಿಗೆ ನಮಸ್ಕರಿಸುತ್ತಾ, ಯಾವ ಯಾದಗಿರಿ ಜಿಲ್ಲೆಯ ಶಾಪೂರು ತಾಲೂಕಿನ ಕರಣಿಗಿ ಗ್ರಾಮದ ಶ್ರೀ ಭಾಗ್ಯವಂತಿ ಜಾತ್ರೆಯ ಅಂಗವಾಗಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮಗಳ ವಿವರಗಳನ್ನು ನೀಡುತ್ತಾ ಮತ್ತು ಈ ಈ ವರ್ಷವೂ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಯ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೇವೆ. ಇಪ್ಪತ್ತೊಂದನೇ ತಾರೀಕು ಗಂಗಾ ಸ್ನಾನ ಕಾರ್ಯಕ್ರಮ, ಇಪ್ಪತ್ತೆರಡನೇ ತಾರೀಕು ಪ್ರಮುಖ ಬೀದಿಗಳ ಮುಖಾಂತರ ಶ್ರೀ ಭಾಗ್ಯವಂತಿ ಪಲ್ಲಕ್ಕಿ ಮೆರವಣಿಗೆ ಇರುತ್ತದೆ. ಇಪ್ಪತ್ತ್ಮೂರನೇ ತಾರೀಕು ಕೈ ಕುಸ್ತಿ ಹಾಗೂ ಭಾರ ಎತ್ತುವ ಸ್ಪರ್ಧೆಯನ್ನು ಶ್ರೀ ಸಮಸ್ತ ಕರಣಿಗಿ ಗ್ರಾಮಸ್ಥರ ಸಮ್ಮುಖದಲ್ಲಿ ನಡೆಯುತ್ತದೆ. ಹಾಗೆ ಪರಸ್ಥಳದಿಂದಂತ ಬರುವಂಥ ಭಕ್ತಾದಿಗಳಿಗೆ ಶಾಪುರ ಮಾರ್ಗವಾಗಿ ಹಾಗೂ ಯಾದಗಿರಿ ಮಾರ್ಗವಾಗಿ ಬರುವಂಥ ಭಕ್ತಾದಿಗಳಿಗೆ ಸಾರಿಗೆ ವ್ಯವಸ್ಥೆ ಇರುತ್ತದೆ. ಈ ಕಾರ್ಯಕ್ರಮವನ್ನು ಶ್ರೀ ಭಾಗ್ಯವಂತಿ ಕುಲಕೋಟಿ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಮತ್ತೆ ಅದೇ ರೀತಿಯಾಗಿ ಪರಸ್ಪರದಿಂದ ಬಂದಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಹಾಗೂ ಪ್ರಸಾದ ವ್ಯವಸ್ಥೆಯನ್ನು ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ಇನ್ ನಮ್ಮ ಹೆಸರು ದೇವೇಂದ್ರಪ್ಪ ಕರಣಿ.
ವರ್ಷವೂ ಕೂಡ ಭಾಗ್ಯವಂತಿಯ ದೇವಸ್ಥಾನ ಜಾತ್ರೆಯ ಅಂಗವಾಗಿ ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ ರವಿವಾರ ದಿವಸ ಕರಣಿಗೆ ಗ್ರಾಮದಿಂದ ನಾಲಡಿಗೆ ಗ್ರಾಮ ಭೀಮ ನಾಲಡಿಗೆ ಗ್ರಾಮಕ್ಕೆ ಭೀಮ ನದಿಗೆ ಗಂಗಾಸ್ನಾನ ಮುಗಿಸಿಕೊಂಡು ಸಾಯಂಕಾಲ ಆರು ಗಂಟೆಗೆ ಕರಣಿಗೆ ಗ್ರಾಮಕ್ಕೆ ತಲುಪುತ್ತ ತಲುಪುತ್ತದೆ. ಮತ್ತು ತದನಂತರ ಇಪ್ಪತ್ತೆರಡನೇ ತಾರೀಕು ಭಾಗಮಾಯಿ ಕಟ್ಟೆಯಿಂದ ದೇ ಭಾಗ್ಯವಂತಿ ಗುಡಿಗೆ ಪ್ರಮುಖ ಬೀದಿಗಳಿಂದ ಮೆರವಣಿಗೆ ಇರುತ್ತದೆ. ಮತ್ತು ತದನಂತರ ಇಪ್ಪತ್ತು ಮೂರನೇ ತಾರೀಕು ಮಂಗಳವಾರ ದಿನ ಕೈ ಕುಸ್ತಿ ಮತ್ತು ಅಥವಾ ಚೀಲ ಎತ್ತುವ ಬ ಕೆಲಸ ಇರುತ್ತದೆ.
ನಿಮ್ಮ ಹೆಸರು?
ಕರಣಿಗೆ ಮಲ್ರೆಡ್ಡಿ ಮಾಲಿ ಪಾಟೀಲ್, ಕರಣಿಗೆ.